ಗೊತ್ತಿರುವಂತೆ ಮಾನ್ಯ ಶಾಸಕರು ನಮ್ಮ ಇಳಕಲ್ ನಗರಸಭೆ ವ್ಯಾಪ್ತಿಯಲ್ಲಿ ಎರಡು ಇಂದಿರಾ ಕ್ಯಾಂಟೀನ್ಗಳು ಆಗಲಿ ಅಂತೇಳಿ ಬಯಸಿ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಸಲ್ಲಿಸಲು ನಮ್ಗೆ ಹೇಳಿದರು. ಆ ಪ್ರಕಾರ ನಾವು ಸರ್ಕಾರಕ್ಕೆ ಎರಡು ಇಂದಿರಾ ಕ್ಯಾಂಟೀನ್ ಬೇಕಂತೇಳಿ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ. ಅದರ ಪೈಕಿ ಎರಡರ ಪೈಕಿ ಈ ಒಂದು ಇಂದಿರಾ ಕ್ಯಾಂಟೀನನ್ನು ನಮ್ಗೆ ಮಂಜೂರಿ ಮಾಡಿದರು. ಇನ್ನೊಂದು ಮಂಜೂರಿ ಹಂತದಲ್ಲಿ ಐತಿ. ಆ ಇಂದಿರಾ ಕ್ಯಾಂಟೀನನ್ನು ಸೆಂಟ್ರಲೈಸ್ಡ್ ಟೆಂಡರನ್ನು ಸ್ಟೇಟ್ ಗೌರ್ಮೆಂಟ್ದವ್ರು ಮಾಡಿ ಒಂದು ಸ್ಟ್ಯಾಂಡರ್ಡ್ ಎಂಟೈರ್ ಕರ್ನಾಟಕದಾಗ ಎಲ್ಲ ಕರ್ನಾಟಕದೊಳಗೂ ಒಂದೇ ಮಾದರಿಯೊಳಗೆ ಇಂದಿರಾ ಕ್ಯಾಂಟೀನ್ ಆಗಿ ಇರಬೇಕು ಅಂತ ಹೇಳಿ ಸರ್ಕಾರದ ಒಂದು ಇಚ್ಛೆ ಇತ್ತು. ಆ ಇಚ್ಛೆಯಂತೆ ನಮ್ಮ ಎಲ್ಲ ಊರಲ್ಲಿ ಯಾವ ರೀತಿ ಇಂದಿರಾ ಕ್ಯಾಂಟೀನ್ ಇದೆ ಅದೇ ರೀತಿ ಇಂದಿರಾ ಕ್ಯಾಂಟೀನನ್ನು ನಮ್ಮಲ್ಲಿನೂ ಈಗಾಗಲೇ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಅದಕ್ಕೆ ಬೇಕಾದಂತಹ ಸಾಮಗ್ರಿಗಳು ಅಂದರೆ ಕಿಚನ್ ಐಟಮ್ಸ್ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಗ್ರೈಂಡರ್ಸ್ ಆಗಿರ್ಬೋದು, ಹೀಟರ್ಸ್ ಆಗಿರ್ಬೋದು, ಇವೆಲ್ಲವನ್ನು ಸರ್ಕಾರನೇ ನಮಗೆ ಕೊಟ್ಟು ಕಳಿಸಿದೈತಿ. ಅದನ್ನು ನಾವು ಈಗಾಗಲೇ ಇನ್ಸ್ಟಾಲ್ ಮಾಡಿದ್ದೀವಿ. ಅದನ್ನು ಇವತ್ತಿನ ದಿವಸ ನಾವು ಅದೇ ಇವತ್ತಿನ ದಿವಸ ನಾವು ನಮ್ಮ ಎಲ್ಲ ಸದಸ್ಯರು ಅದನ್ನು ಯಾವ ರೀತಿಯಾಗಿ ಅದನ್ನು ಸೆಟಪ್ ಮಾಡಿದ್ದಾರೆ, ಅದ್ರದ್ದು ಏನು ಪ್ರಗತಿ ಆಗೈತಿ ಅನ್ನೋದ್ರ ಬಗ್ಗೆ ನೋಡಲಿಕ್ಕೆ ನಾವೆಲ್ಲರೂ ಇವತ್ತಿನ ದಿವಸ ಬಂದಿದ್ವಿ. ಹೀಗಾಗಿ ಅವರು ಇವು ನೋಡಿದ್ವಿ, ನಾವು ಈಗಾಗಲೇ ಪರಿವೀಕ್ಷಣೆ ಮಾಡಿದ್ವಿ. ಎಲ್ಲ ಒಂದು ಸುಸಜ್ಜಿತವಾದಂಥ ಕ್ಯಾಂಟೀನ್ ಅವರು ರೆಡಿ ಮಾಡ್ಕೊಂಡಾರೆ. ಕಂಪೌಂಡ್ ವಾಲು ನಾವು ನಗರಸಭೆಯಿಂದ ಕನ್ಸ್ಟ್ರಕ್ಷನ್ ಮಾಡಬೇಕಾಗಿತ್ತು. ಈಗಾಗಲೇ ನಾವು ಅದನ್ನು ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೆ ಹೇಳಿದ್ವಿ. ತಾವು ಸಹ ನೋಡಬಹುದು, ಕನ್ಸ್ಟ್ರಕ್ಷನ್ ವರ್ಕ್ ಸ್ಟಾರ್ಟ್ ಆಗೈತಿ, ಪ್ಲಿಂತ್ ಲೆವೆಲ್ಗೆ ಬಂದದ. ಇನ್ನೊಂದು 10-15 ದಿವಸನ ಕಂಪೌಂಡ್ ವಾಲನ್ನು ಕಂಪ್ಲೀಟ್ ಆಗ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಶಾಸಕರು ಬಹಳ ಉತ್ಸುಕತೆಯಿಂದ ಇದನ್ನು ನೀವು ಒಂದು ಮಾದರಿ ಕ್ಯಾಂಟೀನ್ ಮಾಡಬೇಕು ಅಂತೇಳಿ ಇಚ್ಛೆ ಪಟ್ಟಿದ್ರು. ಅದರಂತೆ ನಾವು ನಮ್ಮ ನಗರಸಭೆಯ ಸರ್ವ ಸದಸ್ಯರು ಪ್ರಯತ್ನ ಮಾಡಿ ಒಂದು ಮಾದರಿ ಕ್ಯಾಂಟೀನನ್ನು ನಾವು ಈಗಾಗಲೇ ಕನ್ಸ್ಟ್ರಕ್ಷನ್ ಕೆಲಸ ಮಾಡಿದ್ದೀವಿ. ಫುಡ್ಗೆ ಸಂಬಂಧಪಟ್ಟಂಗೆ ಸೆಂಟ್ರಲೈಸ್ಡ್ ಟೆಂಡರ್ DUDC ಮಾಡ್ತಾರೆ, DC ಆಫೀಸಿಂದ ಮಾಡ್ತಾರೆ. ಈಗಾಗಲೇ ಆ ಟೆಂಡರನ್ನು ಸಹ ಮಾಡಿದ್ದಾರೆ. ಈಗೇನು ನಮ್ದೊಂದು ಈಗ ಇನ್ನು ಫೇವರ್ ಬ್ಲಾಕ್ ಹಾಕೋದು ಒಂದಿಷ್ಟು ಕೆಲಸ ಉಳಿದೈತಿ. ಕಂಪೌಂಡ್ ವಾಲ್ ಅಂತೂ 15 ದಿವಸ ಮುಗಿತೈತಿ. ಸೈಮಲ್ಟೇನಿಯಸ್ಲಿ ನಾವು ಫೇವರ್ ಬ್ಲಾಕ್ನು ಹಾಕ್ರಿ ಅಂತೇಳಿ ಗುತ್ತಿಗೆದಾರರಿಗೆ ಹೇಳೀವಿ. ಅಲ್ಲದೆ ಅಲ್ಲಿ ಮುಂದೆ ಓಪನ್ ಡ್ರೈನ್ ಇರೋದ್ರಿಂದ ಆ ಡ್ರೈನ್ ಮೇಲೆ ಸ್ಲ್ಯಾಬ್ ಹಾಕ್ರಿ ಅಂತೇಳಿ ನಾವು ಹೇಳಿದ್ದೀವಿ. ಅವೆಲ್ಲ ಕೆಲಸ ಆದ ನಂತರ ಒಂದು ಹತ್ತಿರದಲ್ಲಿ ಮಾನ್ಯ ಶಾಸಕರಿಗೆ ನಾವು ಮತ್ತು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹೋಗಿ ಅವರಿಂದ ಒಂದು ರಿಕ್ವೆಸ್ಟ್ ಮಾಡಿಕೊಂಡು ಅವರಿಗೆ ಒಂದು ಡೇಟ್ ತಗೊಂಡು ಈ ಉದ್ಘಾಟನೆಯನ್ನು ಮಾಡಿ ಪ್ರತಿ ದಿವಸ 500 ಜನಕ್ಕೆ ಆಹಾರ ಪೂರೈಕೆ ಆಗುವಂಗೆ ನಾವು ಒಂದು ಕೆಲಸ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾರ್ವಜನಿಕರಿಗೆ ನಂದೊಂದು ವಿನಂತಿ ಏನಂತಂದ್ರೆ, ಹತ್ತಿರದಲ್ಲಿನೇ ಭಾಳ ಟೈಮು ತಗೊಂಗಿಲ್ಲ ನಾವು. ಈಗಾಗಲೇ tender work, food processing tender ಆಗಿರೋದ್ರಿಂದ ಇಮಿಡಿಯೇಟ್ ಆಗಿ ನಮ್ದು ಸಿವಿಲ್ ವರ್ಕ್ ಕಂಪ್ಲೀಟ್ ಮಾಡಿಸ್ತೀವಿ. ಒಂದು 15 ದಿವಸದೊಳಗೆ ಮಾಡಿಸ್ತೀವಿ, 15 ದಿವಸ ಒಳಗಾಗಿನೇ ಮಾಡಿಸ್ತೀವಿ. ಆಯ್ತು ಅಂತಂದ್ರೆ ಇಮಿಡಿಯೇಟ್ಲಿ ಸಾಹೇಬ್ರು ಡೇಟ್ ಕೊಡ್ತೀನಿ ಅಂತ ಹೇಳ್ಯಾರ. ಈಗಾಗಲೇ ಒಂದು ಪ್ರಸ್ತಾಪನೆ ನಾವು ಈ ಮುಂಚೆ ಮಾಡಿದ್ವಿ ನಾವು ಅಧ್ಯಕ್ಷರು. ಈಗ ನಾವು ನಮ್ಮ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹೋಗಿ ಸಾಹೇಬ್ರ ಡೇಟ್ ತೊಗೊಂಡು ಸ್ಟಾರ್ಟ್ ಮಾಡ್ತೀವಿ. ಇವು ಸಾರ್ವಜನಿಕರಿಗೆ ಮತ್ತು ನಮ್ಮ ನಗರದಲ್ಲಿರುವಂತಹ ಕಡು ಬಡವರಿಗೆ ಮತ್ತು ಪ್ರಯಾಣಿಕರಿಗೆ ಈ ಇಂದಿರಾ ಕ್ಯಾಂಟೀನಿಂದ ಸಾಕಷ್ಟು ಅನುಕೂಲತೆ ಆಗ್ತೈತಿ ಮತ್ತು ಕಡಿಮೆ ದರದಲ್ಲಿ ಫುಡ್ ಸಿಗ್ತೈತಿ ಅಂತೇಳಿ ಈ ಮೂಲಕ ನಾನು ಹೇಳಲಿಕ್ಕೆ.
ಅಷ್ಟಕ್ಕೂ ಗ್ಯಾಸ್ ಅದಾವ ಮೂರಕ್ಕೂ. ಮರಿ ಆಫೀಸ್ ಐತ ನೋಡ್ತಂತ ಬರ್ರಿ. ಎಲ್ಲಿ ನಡ್ಸ್ತೀರಿ? ನಡ್ಸೋದಾರ ಕೊಡ್ಸೋದ್ ಬೇಡ, ಇದು ಬಿಡ್ರಿ.
ಏನ್ ಬಾಂಡೆ ತೊಳೆ ಮಿಷಿನ್?
ಇಲ್ಲೇ ಉಳ್ಳಿ ಉಳ್ಳಿ ಹಾಕಿ ಯಾರು ಬಂದ್ಬಿಡ್ತೀರಿ? ಬಂದು ಇಲ್ಲಿ ಐತಿ ನೋಡ್ರಿ. ಮೂರು ಸಲ ಹೊಳ್ಳಿ ಹೋಗಿ ಇಲ್ಲಿ ಬಂದು ಬಿದ್ದು ಬಿಡ್ತೀರಿ ಅದು ಹೊರಗೆ.
ಬಿಸಿಯಾಗಿ.
ಹಾಂ, ತಾವರಿ.
ರೆಡಿ ಆಗಿ ಬರ್ತಾರೆ.
ಅಲ್ರಿ, ಅದು ಅವ್ರು ಬರ್ತದೆ. ಇಲ್ಲೇನು ಯಾರು ಮಾಡೋದಿಲ್ಲ. ರಿಪೇರಿ ಕಡೆಯಿಂದ ಬರ್ತಾರೆ. ಮಂಗಳೂರದವ್ರು ಬರ್ಬೇಕು.
ಹಿಟ್ಟು ಹಾಕೊಳ್ಳೋದು, ಗಿರಣಿ ಹಾಕೊಳ್ಳೋದ್ರಿ ಅದು. ಅಲ್ಲಿ ಬರ್ತದೆ.
ಅಲ್ಲಿ ಮತ್ತೆ ಎಲ್ಲ.
ಹಿಟ್ಟು ಮಾಡೋದು ಮೇಡಮ್.
ಇನ್ನೊಂದ್ ಸ್ವಲ್ಪ ತಗೋರಪ್ಪ ಒಲಿ ಸಾಹೇಬ, ನಮ್ಮ ಸಾಹೇಬ ಸ್ವಲ್ಪ ತಗೋ ಕೊಟ್ಟ.
ಏ, ಊರಿಗೆ ಹೊಂಟಿದ್ನ, ಅದು ಸೀಟ್ ಕವರ್ ಹಾಕೋದಿತ್ರಿ.